ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಅನೇಕ ಕಾಯಿಲೆಗಳ ರೋಗ ಲಕ್ಷಣಗಳು ಮೊದಲಿಗೆ ಬಾಯಿಯಲ್ಲಿ ಕಾಣಿಸಿಕೊಳ್ಳುತ್ತವೆ. ನಮ್ಮ ಬಾಯಿ ನಮ್ಮ ದೈಹಿಕ ಆರೋಗ್ಯಕ್ಕೆ ಕನ್ನಡಿ ಇದ್ದ ಹಾಗೆ. ಹಾಗಾಗಿ ಬಾಯಿ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ದಂತವೈದ್ಯಾಧಿಕಾರಿ ಡಾಕ್ಟರ್ ವಿದ್ಯಾ ಅವರು ಹೇಳಿದರು. ಕುಷ್ಟಗಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಹಾವಿದ್ಯಾಲಯದ ಕುವೆಂಪು ಸಭಾಂಗಣದಲ್ಲಿ ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆ ಅಂಗವಾಗಿ ಶುಕ್ರವಾರ ಆರೋಗ್ಯ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಆರೋಗ್ಯ ಜಾಗೃತಿ ಉಪನ್ಯಾಸ ನೀಡಿದರು. ಒಬ್ಬ ವ್ಯಕ್ತಿಯ ಬಾಯಿಯನ್ನು ಪರೀಕ್ಷಿಸಿ ಅವನು ಎಷ್ಟು ಆರೋಗ್ಯಕರವಾಗಿದ್ದಾನೆ ಎಂದು ಗುರುತಿಸಬಹುದು. ತಂಬಾಕು ಸೇವನೆಯಿಂದ ಬಾಯಿ ಕ್ಯಾನ್ಸರ್ ಬರುವ ಸಂಭಾವನೆ ಹೆಚ್ಚು. ವಿದ್ಯಾರ್ಥಿಗಳು ದುಶ್ಚಟಗಳಿಂದ ದೂರವಿದ್ದು ಬಾಯಿ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದರು. ಹಲ್ಲು ಹುಳುಕಾಗುವುದು, ಒಸಡಿನ ಸಮಸ್ಯೆ, ಉಸಿರಿನ ದುರ್ನಾತ ಈ ಕೆಲವು ಸಮಸ್ಯೆಗಳ ಕಾರಣದಿಂದ ನಾವು ಬಾಯಿಯ ಆರೋಗ್ಯದ ಹೆಚ್ಚು ಗಮನ ಹರಿಸಬೇಕು. ಇತ್ತೀಚೆಗೆ ಒಸಡಿನ ಕ್ಯಾನ್ಸರ್ನಂತಹ ಗಂಭೀರ ಸ್ವರೂಪದ ಕಾಯಿಲೆಗಳು ಹರಡುತ್ತಿರುವ ಕಾರಣ ಬಾಯಿಯ ಆರೋಗ್ಯದ ಮೇಲೆ ಗಮನ ಹರಿಸುವುದು ಅನಿವಾರ್ಯ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲ ಡಾಕ್ಟರ್ ಎಸ್.ವಿ. ಡಾಣಿಯವರು ಹಾಗೂ ಸರ್ಕಾರಿ ಆಸ್ಪತ್ರೆ ಆಪ್ತ ಸಮಾಲೋಚಕರಾದ ಚನ್ನಬಸಪ್ಪ ಕೆಎಸ್ ಮಾಗಿ ಅವರು ಮಾತನಾಡಿ, ಪ್ರತಿದಿನ ಕೆಲವು ಅಭ್ಯಾಸಗಳನ್ನು ನಮ್ಮ ದಿನಚರಿಯಲ್ಲಿ ರೂಢಿಸಿಕೊಳ್ಳುವ ಮೂಲಕ ಬಾಯಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಎಂದು ವಿದ್ಯಾರ್ಥಿಗಳಲ್ಲಿ ವಿಶ್ವ ಬಾಯಿ ಆರೋಗ್ಯ ಕುರಿತು ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಕಾಲೇಜು ಬೋಧಕ, ಬೋಧಕೇತರ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡು ಬಾಯಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು.
ಸೊ ಜಾಸ್ತಿ ಜನ ಏನ್ ಮಾಡ್ತಾರೆ, ಕರೆಕ್ಷನ್ ಮಾಡಿಸ್ಕೊಳಕ್ಕೆ ಮುಂದೆ ಬರ್ತಾರೆ, ಬಟ್ ಕೆಲವೊಬ್ರು ಏನ್ ಮಾಡ್ತಾರೆ, ಬರೋದಿಲ್ಲ. ಸೊ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು. ಸೊ ಈ ಬೆಂಚಲ್ಲಿ ಒಂದು ಮೆಂಬರ್ಸ್ ಕೂತ್ಕೊಂಡಿದ್ದಾರೆ. ಸೊ ನಾವೇನ್ ಮಾಡೋಣ, ಇನ್ನೊಂದು ಇಬ್ಬರನ್ನ ಆ್ಯಡ್ ಮಾಡೋಣ. ಅದ್ರಲ್ಲಿ ಏನಾಗ್ತದೋ, ಅವ್ರ ಹಿಂದ ಮುಂದ ಹಿಂದ ಮುಂದ ಕೂತ್ಕೊಳಕ ಯಾವಾಗಾದ್ರೂ ಇಬ್ಬರನ್ನ ಎಬ್ಬಿಸ್ತೀವಲ್ಲ, ಅವ್ರು ಆಟೋಮೆಟಿಕ್ ಲೈನಲ್ಲಿ ಬಂದ್ಬಿಡ್ತಾರೆ. ಆಮೇಲೆ ಈಗ ಸ್ಟ್ರೈಟ್ ಆಗಿ ಕೂತ್ಕೊಂಡಿದ್ದೀರ, ಕೂತ್ಕೊಂಡಿರೋ ಪೊಸಿಷನ್ ಅಲ್ಲಿ ಓಕೆ, ಇನ್ನೊಂದು ಒನ್ ಅವರ್ ಕೂತ್ಕೊಳ್ಳೋಣ ಅಂದ್ರೂ ಕೂಡ ಕೂತ್ಕೊಂತೀರ. ಅದ ಕ್ರಾಸ್ ಪೊಸಿಷನ್ ಅಲ್ಲಿ ಹಿಂಗ್ ಕುಂತ್ಕೋ ಹಿಂಗ್ ಕುಂತ್, ನಾ ಹೇಳಿದ್ನಲ್ಲ, ಯಾರು ಜನ ಅಡ್ಡ ದಿಡ್ಡ ಕುಂದ್ರಿಸಿ ಕೂತ್ಕೊಳ್ರಿ ಅಂದ್ರೆ ನಿಮ್ಗೆ ಅರ್ಧ ಗಂಟೆಗೆ ಅವ್ರಿಗೆ ಯಾವಾಗ ಎದ್ದು ಹೋಗೋಣ ಅನ್ನೋ ಲೆಕ್ಕಕ್ಕಾಗಿರ್ತದೆ. ಸೊ ಅದ ನಿಮಗ ಈ ಹಲ್ ಹಿಂದ ಮುಂದೆ ಇರ್ತವಲ್ಲ, ಆ ಪ್ರಾಬ್ಲಮ್ ನಿಮ್ ಮಸಳಲ್ಲಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಕ್ರಿಸ್ ಕ್ರಾಸ್ ಟೂತ್ ಅಂತ ಏನ್ ಹೇಳ್ತೀವಿ ಅಥವಾ ಮಾಲ್ ಅಕ್ಲೂಷನ್ ಅಂತ ಏನ್ ಹೇಳ್ತೀವಿ ಅದ್ರ. ಆಮೇಲೆ ಸ್ವಲ್ಪ ಈ ಸೆಂಟರ್ಗೆ ಬಂದು ಹೇಳ್ತೀನಿ next point. 70% towards boys, 30% towards girls.
ಎಷ್ಟು ಜನ ಹಲೋ ಅಡಿಕೆ ತಿಂತೀರಾ? ಎಷ್ಟು ಜನ ಸಾಜನ್ ಸುಪಾರಿ ತಿಂತೀರಾ? ಎಷ್ಟು ಜನ ಸೂಪರ್ ಕೂಲ್ ತಿಂತೀರಾ? ಇಲ್ಲ, ಪ್ಲೀಸ್ ದಯವಿಟ್ಟು ತಿನ್ನಕ್ ಹೋಗ್ಬೇಡ್ರಿ. ಅದೇ ನಿಮ್ ಕಾನ್ಫಿಡೆನ್ಸ್ ಬರೀ ಅಡಿಕೆ ಅಷ್ಟೇ, ಸೋಪ್ ಅಷ್ಟೇ ಅಂತ ನೀವು ಅನ್ಕೊಂತಾ ಇದ್ದೀರಾ. ಅದರಲ್ಲಿ ಕೆಮಿಕಲ್ ಮಿಕ್ಸ್ ಆಗ್ತಾ ಇದೆ. Since you are growing age ಏನಿದೆ ಅಲ್ಲ, 90% ವಿತಿನ್ 2 ಮಂತ್ಸ್ ಅಲ್ಲಿ ಎಫೆಕ್ಟ್ ಆಗ್ತದೆ ಅವು. ಅದ್ರಲ್ಲಿ ಯಾವುದು ಅಡಿಕೆ ಏನಂತಾರ ಶುದ್ಧ ಕರದು ಯಾವುದೂ ಇಲ್ಲ. ನೀವು ಒಂದ್ಸರಿ ಮ್ಯಾನುಫ್ಯಾಕ್ಚರಿಂಗ್ ತೋರಿಸ್ಬಿಟ್ರೆ ಅದ್ರ ಮುಖ ನೋಡ್ಬಾರ್ದು ನಾವು.